ಧೀಂ ತಾನ ಧೀಂ ಧೀಂ ತಾನ ಶುಭ ಕರಿ ನಿನ್ನಯ ಧ್ಯಾನ.
ನಮಸ್ತೆ ವೀಕ್ಷಕರೇ, ಎಂಪಿ ಸಿಲ್ಕ್ಸ್ ಪ್ರೆಸೆಂಟ್ಸ್ ಅಂದದ ನಾರಿಗೊಂದು ಚಂದದ ಸೀರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕಲಡ್ಕ. ಅಭಿಮತ ವಾಹಿನಿಯು ಸರ್ವರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಿದೆ. ಸೊ ಇವತ್ತು ನಾವೊಂದು ಮೊನ್ನೆ ಒಂದು ಕಾಂಪಿಟೇಷನ್ ಅನ್ನ ಆಯೋಜನೆ ಮಾಡಿದ್ವಿ, ಅಂದದ ನಾರಿಗೊಂದು ಚಂದದ ಸೀರೆ ಅನ್ನುವಂಥ ಕಾಂಪಿಟೇಷನ್. ಇವತ್ತನೇದು ಎರಡನೇ ದಿನ. ಸೊ ಇವತ್ತು ನಾವು ಬ್ರಹ್ಮಚಾರಿಣಿ ಮಾತೆಯನ್ನ ಪೂಜೆ ಮಾಡ್ತಾ ಇದ್ದೇವೆ. ಆ ಬ್ರಹ್ಮಚಾರಿಣಿ ಮಾತೆಯು ಸರ್ವರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ದಿನ ನಾವೊಂದು ಹಸಿರು ಬಣ್ಣದ ಸೀರೆಯನ್ನ ಉಟ್ಟು ಫೋಟೋವನ್ನ ಕಳಿಸ್ಲಿಕ್ಕೆ ಕಾಂಟೆಸ್ಟ್ ಅನ್ನ ಆಯೋಜನೆ ಮಾಡಿದ್ವಿ. ಸೊ ನಿನ್ನೆ ಹಳದಿ ಬಣ್ಣದಾಗಿತ್ತು. ಆ ಸಾಕಷ್ಟು ಜನ ಹಳದಿ ಬಣ್ಣದ ಸೀರೆಯನ್ನುಟ್ಟು ನಮ್ಮ ವಾಹಿನಿಗೆ ಫೋಟೋಗಳನ್ನ ಕಳಿಸಿಕೊಟ್ಟಿದ್ರ. ಆದಷ್ಟು ಎಲ್ಲರ ಫೋಟೋಗಳನ್ನ ಕೂಡ ನಾವು ಡಿಸ್ಪ್ಲೇ ಮಾಡಿದ್ದೇವೆ. ಯಾರೆಲ್ಲ ಮೂರು ಗಂಟೆಯ ನಂತರ ನಮ್ಮ ವಾಹಿನಿಗೆ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದೀರಾ, ಸೊ ಅಂತವರ ಫೋಟೋಗಳನ್ನ ನಮ್ಗೆ ಡಿಸ್ ಡಿಸ್ಪ್ಲೇ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಟ್ ಇವತ್ತು ನಾವು ಸಾಕಷ್ಟು ಫೋಟೋಗಳನ್ನ ನಾವು ಇವತ್ತು ಕೂಡ ರಿಸೀವ್ ಮಾಡ್ಕೊಂಡಿದ್ದೇವೆ. ಹಸಿರು ಬಣ್ಣದ ಸೀರೆಯನ್ನ ಉಟ್ಟು ಫೋಟೋಗಳನ್ನ ಕಳಿಸ್ಲಿಕ್ಕಿತ್ತು. ಸೊ ಹಾಗಾಗಿ ಇವತ್ತು ಸಾಕಷ್ಟು ಮಂದಿ ಹಸಿರು ಬಣ್ಣದ ಸೀರೆಯನ್ನುಟ್ಟು ಫೋಟೋಗಳನ್ನ ಕಳಿಸಿಕೊಟ್ಟಿದ್ದೀರಾ. ಆದ್ರೆ ಕೆಲವೊಂದಿಷ್ಟು ಕಾರಣಕ್ಕಾಗಿ ಕೆಲವೊಂದು ಫೋಟೋಗಳನ್ನ ನಾವು ರಿಜೆಕ್ಟ್ ಮಾಡ್ಲೇಬೇಕಾಯ್ತು. ಯಾಕಂತ ಹೇಳಿದ್ರೆ ಹಸಿರು ಬಣ್ಣದ ಒಟ್ಟಿಗೆ ನೀಲಿ ಬಣ್ಣದ ಸೀರೆಯನ್ನು ಕೂಡ ಕೆಲವರೊಂದು ಒಟ್ಟು ಫೋಟೋಗಳನ್ನ ಕಳಿಸಿಕೊಟ್ಟಿದ್ರೆ. ಸೊ ಹಾಗಾಗಿ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಯ್ತು ಇಲ್ಲಿ. ಮತ್ತು ಮೂರು ಗಂಟೆಯ ನಂತರ ನಾವು ಯಾವುದೇ ಫೋಟೋಗಳನ್ನ ನಾವಿಲ್ಲಿ ರಿಸೀವ್ ಮಾಡ್ಕೊಳ್ತಿಲ್ಲ. ಮೂರು ಗಂಟೆಯ ಮೇಲೆ ಯಾರೆಲ್ಲ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದೀರಾ, ದಯವಿಟ್ಟು ಮೂರು ಗಂಟೆಯ ಮುಂಚೆ ಫೋಟೋಗಳನ್ನ ಕಳಿಸಿಕೊಡಿ. ಸೊ ಹಾಗಾಗಿ ಇವತ್ತಿನ ಬಣ್ಣ ಹಸಿರು ಬಣ್ಣದಾಗಿದ್ರಿಂದ ಸಾಕಷ್ಟು ಫೋಟೋಗಳು ಬಂದಿದೆ. ಯಾರೆಲ್ಲ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರುವ.
ಪಾರಂಪರಿಕ ಮದುವೆ ಖರೀದಿಗೆ ಶ್ರೇಷ್ಠ ಆಯ್ಕೆ ಎಂಪಿ ಸಿಲ್ಕ್ಸ್. ಎಲ್ಲ ರೀತಿಯ ಡ್ರೆಸ್ ಮೆಟೀರಿಯಲ್ಸ್, ಮದುವೆ ರೇಷ್ಮೆ ಸೀರೆಗಳು, ಮಕ್ಕಳ ಬಟ್ಟೆಗಳು ಹಾಗೂ ಎಲ್ಲ ರೀತಿಯ ಉಡುಪುಗಳು ಒಂದೇ ಸೂರಿನಡಿ ಲಭ್ಯ. ಇಂದೇ ಭೇಟಿ ನೀಡಿ ಎಂಪಿ ಸಿಲ್ಕ್ಸ್, ಟೌನ್ ಹಾಲ್ ಹತ್ತಿರ, ಹಂಪನಕಟ್ಟೆ, mangalore.
ವೀಕ್ಷಕರೇ, ಇಂದಿನ ವಿಜೇತರು ಯಾರಂತ ಹೇಳಿದ್ರೆ ಕುಲಾಲ್ ಸಿಸ್ಟರ್ಸ್ ಗುರುವಾಯನಕೆರೆ ವತಿಯಿಂದ. ಸೊ ಭಾರಿ ಒಳ್ಳೆ ಫೋಟೋಗಳನ್ನ ನಮ್ಗೆ ಕಳಿಸಿಕೊಟ್ಟಿದ್ದಾರೆ. ಭಾರಿ ಸಾಂಪ್ರದಾಯಿಕ ಬದ್ಧವಾಗಿ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಆ ಇವರ ಫೋಟೋಗಳು ಈಗ ಟಿವಿ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಸೊ ನೋ ನೀವು ಕೂಡ ನೋಡ್ತಾ ಇರ್ಬೋದು. ಸುಂದರವಾದ ಫೋಟೋಗಳನ್ನ ನಮ್ಗೆ ಕಳಿಸಿಕೊಟ್ಟಿದ್ದಾರೆ. ಆ ಸೊ ಇವರ ವಿಜೇತ ತಂಡಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ, ಸೊ ನೀವು ಕೂಡ ವಿಜೇತ ತಂಡ ಆಗ್ಬೋದು. ಸೊ ಒಂದು ಕ್ರಿಯೇಟಿವಿಟಿಯಾಗಿ ಫೋಟೋಗಳನ್ನ ಕಳಿಸಿಕೊಡಿ, ಹಾಗೆ ಕ್ಲಾರಿಟಿ ಇರುವಂತಹ ಫೋಟೋಗಳನ್ನ ನಮ್ಮ ವಾಹಿನಿಗೆ ಕಳಿಸಿಕೊಟ್ರೆ ಖಂಡಿತ ನೀವು ಕೂಡ ವಿಜೇತರಾಗ್ಬೋದು. ಸೊ ನಮ್ಮ ಅಭಿಮತ ವಾಹಿನಿ ಕಡೆಯಿಂದ ಹಾಗೂ ಎಂ ಪಿ ಸಿಲ್ಕ್ಸ್ ಕಡೆಯಿಂದ ಇನ್ನೊಮ್ಮೆ ವಿಜೇತ ತಂಡಕ್ಕೆ ಕುಲಾಲ್ ಸಿಸ್ಟರ್ಸ್ ಗುರುವಾಯನಕೆರೆ ಇವರ ತಂಡಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಧೀಂ ತಾನ ಧೀಂ ಧೀಂ ತಾನ ಶುಭ.
ಪಾರಂಪರಿಕ ಮದುವೆ ಖರೀದಿಗೆ ಶ್ರೇಷ್ಠ ಆಯ್ಕೆ ಎಂಪಿ ಸಿಲ್ಕ್ಸ್. ಎಲ್ಲ ರೀತಿಯ ಡ್ರೆಸ್ ಮೆಟೀರಿಯಲ್ಸ್, ಮದುವೆ ರೇಷ್ಮೆ ಸೀರೆಗಳು, ಮಕ್ಕಳ ಬಟ್ಟೆಗಳು ಹಾಗೂ ಎಲ್ಲ ರೀತಿಯ ಉಡುಪುಗಳು ಒಂದೇ ಸೂರಿನಡಿ ಲಭ್ಯ. ಇಂದೇ ಭೇಟಿ ನೀಡಿ ಎಂಪಿ ಸಿಲ್ಕ್ಸ್, ಟೌನ್ ಹಾಲ್ ಹತ್ತಿರ, ಹಂಪನಕಟ್ಟೆ, ಮಂಗಳೂರು.
ಸೊ ನೋಡಿ, ಇಲ್ಲಿ ಬೆಳಕು ಫ್ರೆಂಡ್ಸ್ ಅನ್ನುವರು ಸಿದ್ದಾಪುರದಿಂದ ನಮ್ಗೊಂದು ಈ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಹಾಗೆಯೇ ಉಪನ್ಯಾಸಕಿಯರು ಕಾಲೇಜ್ ಕುಂದಾಪುರದಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸೊ ಆಶಾ ಉಡುಪ ಮಂಗಳೂರು ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್ ಗ್ರೂಪ್ ಪುಂಚಾಲ್ಕಟ್ಟೆ ತುಂಬಾ ಭಾರಿ ಚಂದದ ಫೋಟೋ ಕೂಡ ಬಂದಿದೆ. ಸೊ ನವಶಕ್ತಿ ಮಂಗಳೂರು ಇವರ ಕಡೆಯಿಂದ ಕೂಡ ಫೋಟೋ ಬಂದಿದೆ. ಸೊ ಶಿಲ್ಪಾ ಹಾಗೂ ಗೆಳತಿಯರು ಕಾವೂರು ಇವರ ಕಡೆಯಿಂದ ಕೂಡ ಫೋಟೋ ಬಂದಿದೆ. ಅಂಡ್ ಭಾಗೇಶ್ವರ ಮಹಿಳಾ ಮಂಡಳ ಕುಮ್ಡೇಲು ಅಂಡ್ ಗೆಳತಿಯರ ಬಳಗ ಮಂಗಳೂರು. ಸೊ ಬಾರಿ ಚಂದದ ಫೋಟೋವನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಕುಲಾಲ್ ಸಿಸ್ಟರ್ಸ್ ಗುರುವಾಯನ್ ಕೆರೆ ಇವರು ಭಾರಿ ಚಂದದ ಫೋಟೋವನ್ನು ಕಳಿಸಿಕೊಟ್ಟಿದ್ದಾರೆ. Style queens Mangaluru and Alaki friends Belthangady, ಹಾಗೆಯೇ ಸಂಸ್ಕೃತಿ ತಂಡ ಮಂಗಳೂರು ಕಡೆಯಿಂದ ಕೂಡ ಬಹಳ ಚಂದದ ಫೋಟೋಗಳು ಕಳಿಸಿಕೊಟ್ಟಿದ್ದಾರೆ. ಇಂದಿರಾ ಆಚಾರ್ಯ ಮತ್ತು ಅಂಡ್ ಸಂಗೀತ ಬೋಂದೇಲ್ ಇವರು ಕೂಡ ಬಾರಿ ಚಂದದ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಅಂಡ್ ಶಿಕ್ಷಕಿಯರು ಸರ್ಕಾರಿ ಪ್ರೌಢಶಾಲೆ ವೇಣೂರು ಕಡೆಯಿಂದ ಕೂಡ ಬಾರಿ ಚಂದದ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಶ್ರೀಮತಿ ಸುಶೀಲಾ ಹಾಗೂ ಬಳಗ ಮಂಗಳೂರು ಇವರು ಕೂಡ ಬಾರಿ ಸುಂದರವಾದ ಪೋಸ್ ಅನ್ನ ಕೊಟ್ಟು ಫೋಟೋಗಳನ್ನು ಕಳಿಸಿಕೊಟ್ಟಿದ್ದಾರೆ. ಅಂಡ್ ಚಂದನ ಹಾಗೂ ಬಳಗ ಮಂಗಳೂರು ಇವರು ಕೂಡ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಶಿಕ್ಷಕಿಯರು ಸಂತ ಜೋಸೆಫ್, ಸೊ ಅಶ್ವಿನಿ ಹಾಗೂ ಬಳಗ bengaluru bengaluru ಕಡೆಯಿಂದ ಕೂಡ ಫೋಟೋಗಳು ಕಳಿಸಿಕೊಟ್ಟಿದ್ದಾರೆ. ಅಂಡ್ ಲಕ್ಷ್ಮಿ ಮತ್ತು ಫ್ಯಾಮಿಲಿ ಚಿತ್ರಾಪು ಇಲ್ಲಿಂದ ಕಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಅಂಡ್ ಕೊಡೆತ್ತೂರು ಫ್ರೆಂಡ್ಸ್ ಕಿನ್ನಿಗೋಳಿ, ಸೊ ಇಲ್ಲಿಂದ ಕೂಡ ನಾವು ಫೋಟೋಗಳನ್ನ ರಿಸೀವ್ ಮಾಡ್ಕೊಂಡಿದ್ದೇವೆ. ಅಂಡ್ ಸರಿಗಮ ಭಾರತಿ ಸಂಗೀತ ವಿದ್ಯಾಲಯ ಇಲ್ಲಿಂದ ಕೂಡ ಫೋಟೋಗಳು ಬಂದಿದೆ. ಶ್ರದ್ಧಾ ಟೇಲರ್ ಕರಾಯ ಇಲ್ಲಿಂದ ಕೂಡ ಫೋಟೋಗಳು ಬರಿ ಬಂದಿದೆ. So Indu Nagesh and friends Kudroli and Anita K ಹಾಗೂ ಸಹೋದರಿಯರು ಸುರತ್ಕಲ್, ಹಾಗೆ ಸಿಬ್ಬಂದಿ ವರ್ಗ ಮಂಗಳೂರು ಕಡೆಯಿಂದ, ರಾಮಕ್ಷತ್ರಿಯ ಭಜನಾ ಸಂಘ ಮುಲ್ಕಿ ಸುರತ್ಕಲ್ ಕಡೆಯಿಂದ ಕೂಡ ಫೋಟೋಗಳು ಬಂದಿದೆ. ಅಂಡ್ ವೈಟ್ ಪ್ಯಾಕೇಜ್ ಬೈಕಂಪಾಡಿ ಇಲ್ಲಿಂದ ಕೂಡ ಫೋಟೋಗಳು ಬಂದಿದೆ. ಮಧ್ಯಲಮಾರು ಕುಟುಂಬ and rocking girls shining ants Baikampady, ಅಡುಗೆ ಸಿಬ್ಬಂದಿ ಕಂಬಳಬೆಟ್ಟು ಶಾಲೆ ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸ್ಟಾರ್ ಕ್ವೀನ್ಸ್ ದೇರೆಬೈಲ್ ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಎಸ್ ಅಂಚನ್ ಮಂಗಳೂರು ಕಡೆಯಿಂದ ಕೂಡ ಫೋಟೋಗಳನ್ನು ಕಳಿಸಿಕೊಟ್ಟಿದ್ದಾರೆ. ನಾರವಿ ಟೀಚರ್ಸ್ ಬೆಳ್ತಂಗಡಿ ಕಡೆಯಿಂದ, ಸೊ ಆಶಿತಾ ಅಂಡ್ ಗ್ರೂಪ್ ಸಾಸ್ತಾನ ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಅಂಡ್ ಜ್ಯೋತಿ ಮತ್ತು ಫ್ರೆಂಡ್ಸ್ ಬೇಣೂರು, ಜಯಶೀಲ ಕಾಮತ್ ಕುಂದಾಪುರ ಕಡೆಯಿಂದ ಒಂದು ವಿಭಿನ್ನವಾದ ಶೈಲಿಯಲ್ಲಿ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. And gangs of Ishani Puttur ಕಡೆಯಿಂದ ಕೂಡ ಒಂದು ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಮಾನಸ ಫ್ರೆಂಡ್ಸ್ ಗ್ರೂಪ್ ಹೊಸಬೆಟ್ಟು ಕಡೆಯಿಂದ ಕೂಡ ಒಂದು ಫೋಟೋ ಬಂದಿದೆ. ಪದ್ಮಲಕ್ಷ್ಮಿ ಅಂಡ್ ಫ್ಯಾಮಿಲಿ ಕೆಲಿಂಜ ಕಡೆಯಿಂದ ಕೂಡ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಸೌಮ್ಯ ಅಂಡ್ ಟೀಮ್ ವಾಮಂಜೂರು ಕಡೆಯಿಂದ ಫೋಟೋ ಕೂಡ ಬಂದಿದೆ. ನಾದಸ್ವರ ಟೀಮ್ ಬಂಟ್ವಾಳ, ಸೊ ವನಜ ಮತ್ತು ಮನೆಯವರು ಕುಂದಾಪುರ, Chetana special school Karkala ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. Amita sisters Puttur and Shri Swami Koragajja team Kumpala ಕಡೆಯಿಂದ ಕೂಡ ಫೋಟೋವನ್ನ ಕಳಿಸಿಕೊಟ್ಟಿದ್ದಾರೆ. ಹರಬೆ ಫ್ರೆಂಡ್ಸ್ ಮಡಂತ್ಯಾರ್, ಕುಸುಮ ಮತ್ತು ಮಗಳು ಸೊಸೆ ಬದಿಯಡ್ಕ, ಸೊ ಬದಿಯಡ್ಕದಿಂದ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಶಿಕ್ಷಕಿಯರು ಕಣಚೂರು ಪಬ್ಲಿಕ್ ಸ್ಕೂಲ್ ಕಡೆಯಿಂದ ಕೂಡ ಫೋಟೋಗಳನ್ನು ಕಳಿಸಿಕೊಟ್ಟಿದ್ದಾರೆ. ಪ್ರಮೀಳಾ ಬಳಗ ವೇಣೂರು, ತುಂಬೆ ಫ್ಯಾಮಿಲಿ, ಪುಷ್ಪಾ ಮತ್ತು ಗೆಳತಿಯರು ududpi ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸೌಮ್ಯಲತಾ ಮತ್ತು ಟೀಮ್ ಶಿಕ್ಷಕಿಯರು ಕೊಯ್ಲಾ ಕೊಯ್ಲಾ ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸಂಧ್ಯಾ ಅಂಡ್ ಫ್ಯಾಮಿಲಿ ಎಕ್ಕಾರು ಎಕ್ಕಾರು ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. N I T K friends Surathkal Surathkal ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಡ್ತಾರೆ. Vidyalakshmi and team Kukkundoor, Shobha Bajegoli, Takode Barke, Kanvashree group friends Kadaba, P W D ಗೃಹ ಸಿಬ್ಬಂದಿ mangalore ಕಡೆಯಿಂದ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸ್ವಾಮಿ ಕೃಪಾ ಬಳಗ ಬೆಳ್ತಂಗಡಿ ಕಡೆಯಿಂದ ಕೂಡ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸುಚಿತ್ರಾ ಶೆಟ್ಟಿ ಮತ್ತು ಫ್ಯಾಮಿಲಿ ಕುಂದಾಪುರ, ನರ್ಮದಾ ಕಾಮತ್ ಹಾಗೂ ಬಳಗ ಸಾಸ್ತಾನ, ಕುಂಜಾರಮ್ಮ ಫ್ರೆಂಡ್ಸ್ ududpi, ಕೀರ್ತಿ ಮತ್ತು ಗ್ರೂಪ್ mangalore. ಅಂಡ್ ಚಿಕ್ಕ ಮಗುವಿಗೆ ಕೂಡ ಇಲ್ಲಿ ಸೀರೆಯನ್ನ ಉಟ್ಟು ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಸಾಕಷ್ಟು ಜನ ಇಲ್ಲಿ ಫೋಟೋಗಳನ್ನ ನಮ್ಗೆ ಕಳಿಸಿಕೊಟ್ಟಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ತಂಡದಿಂದ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಶಿಕ್ಷಕಿಯರು ಸಂತ ಅಲೋಷಿಯಸ್ ಆಂಗ್ಲ ಮಾಧ್ಯಮ ಶಾಲೆ ಉರ್ವಾದಿಂದ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಓಕೆ ವೀಕ್ಷಕರೇ, ಸಾಕಷ್ಟು ಮಂದಿ ನಮ್ಗೆ ಇಲ್ಲಿ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಫೋಟೋಗಳು ನಮ್ಗೆ ರಿಸೀವ್ ಆದಾಗ ತುಂಬಾ ಖುಷಿ ಆಗ್ತಾ ಇದೆ. ಸೊ bengaluru ಕಡೆಯಿಂದ ಆಗಿರ್ಬೋದು, ಮೈಸೂರು ಕಡೆಯಿಂದ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಫೋಟೋಗಳು ಬಂದಿದೆ ನಮ್ಗೆ. ಸೊ ನಿಮ್ಮ ಫೋಟೋಗಳು ಇಲ್ಲಿ ಡಿಸ್ಪ್ಲೇ ಆಗದಿದ್ರೆ ಬೇಜಾರ್ ಮಾಡ್ಕೊಳ್ಳದೆ ನಾಳೆ ಖಂಡಿತವಾಗ್ಲೂ ಆ ಕಳಿಸಿಕೊಡಿ. ನಾಳೆ ಗ್ರೇ ಅಂದ್ರೆ ಬೂದು ಕಲರ್ ಬಣ್ಣದ ನಾಳೆ ಸೀರೆಯನ್ನುಟ್ಟು ಎಲ್ರು ಕೂಡ ಫೋಟೋಗಳನ್ನ ಕಳಿಸಿಕೊಡಿ. ಖಂಡಿತವಾಗ್ಲೂ ನಾವು ಇಲ್ಲಿ ನಮ್ಮ ಟಿವಿ ಮುಖಾಂತರ ನಾವಿಲ್ಲಿ ಪ್ರಸಾರ ಮಾಡ್ಲಿಕ್ಕಿದ್ದೇವೆ. ಹಾಗೆ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ನಿಮ್ಮ ಫೋಟೋಗಳನ್ನ ನಾವಿಲ್ಲಿ ಪ್ರಸಾರ ಮಾಡ್ತೇವೆ. ಹಾಗಾಗಿ ಕಾರ್ಯಕ್ರಮ ಮುಗಿಯೋದಕ್ಕಿಂತ ಮುಂಚೆ ನಮ್ಮ ಈ ಕಾಂಟೆಸ್ಟ್ಗೆ ಮುಖ್ಯ ಪ್ರಾಯೋಜಕರು ಆಗಿರುವ ಎಂ ಪಿ ಸಿಲ್ಕ್ಸ್ ಅವರ ಒಂದು ವಿಶೇಷವಾದಂತಹ ಆಡ್ ಅನ್ನ ಇಲ್ಲಿ ನೋಡ್ಕೊಂಡು ಬರೋಣ.
ಪಾರಂಪರಿಕ ಮದುವೆ ಖರೀದಿಗೆ ಶ್ರೇಷ್ಠ ಆಯ್ಕೆ ಎಂಪಿ ಸಿಲ್ಕ್ಸ್. ಎಲ್ಲ ರೀತಿಯ ಡ್ರೆಸ್ ಮೆಟೀರಿಯಲ್ಸ್, ಮದುವೆ ರೇಷ್ಮೆ ಸೀರೆಗಳು, ಮಕ್ಕಳ ಬಟ್ಟೆಗಳು ಹಾಗೂ ಎಲ್ಲ ರೀತಿಯ ಉಡುಪುಗಳು ಒಂದೇ ಸೂರಿನಡಿ ಲಭ್ಯ. ಇಂದೇ ಭೇಟಿ ನೀಡಿ ಎಂಪಿ ಸಿಲ್ಕ್ಸ್, ಟೌನ್ ಹಾಲ್ ಹತ್ತಿರ, ಹಂಪನಕಟ್ಟೆ, mangalore.
ವೀಕ್ಷಕರೇ, ಇಂದಿನ ವಿಜೇತರು ಯಾರಂತ ಹೇಳಿದ್ರೆ ಕುಲಾಲ್ ಸಿಸ್ಟರ್ಸ್ ಗುರುವಾಯನಕೆರೆ ವತಿಯಿಂದ. ಸೊ ಭಾರಿ ಒಳ್ಳೆ ಫೋಟೋಗಳನ್ನ ನಮ್ಗೆ ಕಳಿಸಿಕೊಟ್ಟಿದ್ದಾರೆ. ಭಾರಿ ಸಾಂಪ್ರದಾಯಿಕ ಬದ್ಧವಾಗಿ ಫೋಟೋಗಳನ್ನ ಕಳಿಸಿಕೊಟ್ಟಿದ್ದಾರೆ. ಆ ಇವರ ಫೋಟೋಗಳು ಈಗ ಟಿವಿ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಸೊ ನೋ ನೀವು ಕೂಡ ನೋಡ್ತಾ ಇರ್ಬೋದು. ಸುಂದರವಾದ ಫೋಟೋಗಳನ್ನ ನಮ್ಗೆ ಕಳಿಸಿಕೊಟ್ಟಿದ್ದಾರೆ. ಆ ಸೊ ಇವರ ವಿಜೇತ ತಂಡಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ, ಸೊ ನೀವು ಕೂಡ ವಿಜೇತ ತಂಡ ಆಗ್ಬೋದು. ಸೊ ಒಂದು ಕ್ರಿಯೇಟಿವಿಟಿಯಾಗಿ ಫೋಟೋಗಳನ್ನ ಕಳಿಸಿಕೊಡಿ, ಹಾಗೆ ಕ್ಲಾರಿಟಿ ಇರುವಂತಹ ಫೋಟೋಗಳನ್ನ ನಮ್ಮ ವಾಹಿನಿಗೆ ಕಳಿಸಿಕೊಟ್ರೆ ಖಂಡಿತ ನೀವು ಕೂಡ ವಿಜೇತರಾಗ್ಬೋದು. ಸೊ ನಮ್ಮ ಅಭಿಮತ ವಾಹಿನಿ ಕಡೆಯಿಂದ ಹಾಗೂ ಎಂ ಪಿ ಸಿಲ್ಕ್ಸ್ ಕಡೆಯಿಂದ ಇನ್ನೊಮ್ಮೆ ವಿಜೇತ ತಂಡಕ್ಕೆ ಕುಲಾಲ್ ಸಿಸ್ಟರ್ಸ್ ಗುರುವಾಯನಕೆರೆ ಇವರ ತಂಡಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಧೀಂ ತಾನ ಧೀಂ ಧೀಂ ತಾನ ಶುಭಕರಿ ನಿನ್ನಯ ಧ್ಯಾನ.
ಪಾರಂಪರಿಕ ಮದುವೆ ಖರೀದಿಗೆ ಶ್ರೇಷ್ಠ ಆಯ್ಕೆ ಎಂಪಿ ಸಿಲ್ಕ್ಸ್. ಎಲ್ಲ ರೀತಿಯ ಡ್ರೆಸ್ ಮೆಟೀರಿಯಲ್ಸ್, ಮದುವೆ ರೇಷ್ಮೆ ಸೀರೆಗಳು, ಮಕ್ಕಳ ಬಟ್ಟೆಗಳು ಹಾಗೂ ಎಲ್ಲ ರೀತಿಯ ಉಡುಪುಗಳು ಒಂದೇ ಸೂರಿನಡಿ ಲಭ್ಯ. ಇಂದೇ ಭೇಟಿ ನೀಡಿ ಎಂಪಿ ಸಿಲ್ಕ್ಸ್, ಟೌನ್ ಹಾಲ್ ಹತ್ತಿರ, ಹಂಪನಕಟ್ಟೆ, mangalore.